ಡೆಡ್ ಎಂಡೇ ಕಾಣಿಸ್ತಾ ಇಲ್ಲ ಆ ಕಡೆ, ಈ ಕಡೆ ಒಂಚೂರು ಡೆಡ್ ಎಂಡ್ ಕಾಣಿಸಂಗೈತಿ.
ಇದು ಹಳೆಯದು, ಅದು ಹೊಸದು ಸೇತುವೆ. ಈ ಕಡೆಯದು ಹಳೆ ಸೇತುವೆ, ಆ ಕಡೆದು ಹೊಸ ಸೇತುವೆ.
ಇದೆಲ್ಲ ಶ್ರೀಲಂಕಾ ಬಾರ್ಡ್ರ್ ಅಂತೆ. ಎಷ್ಟು ಬೋಟ್ ನಿಂತಿದೆ ನೋಡಿ. ಹಾಂ, ಇಲ್ಲೆಲ್ಲ ರೋಡ್ ಸೈಡಲ್ಲಿ ಮೀನು ಹಿಡಿತಾವ್ರೆ.
ಅದೇ ಇದು ಹಳೆಯದು. ಇದು ಬೋಟ್ ಬರೋ ಟೈಮ್ಗೆ ಇದು ಹಿಂಗೆ ಓಪನ್ ಆಗ್ತಾಯಿದೆ. ಈಗ ವಸ್ತು ಆ ಕಡೆಗೆ ವಸ್ತು ಮಾಡ್ತಾವೆ.
ಅಬ್ದುಲ್ ಕಲಾಂ ಅವ್ರ ಸಮಾಧಿ ಇದೇ. ಅಬ್ದುಲ್ ಕಲಾಂ ಅವ್ರ ಸಮಾಧಿ. ಯಾವುದೇ ಲೊಕೇಶನ್? ಈವ್ನಿಂಗು ಈಗ ರೀಚ್ ಆಗಿದ್ದೀವಿ. ಈಗ ಸ್ನಾನ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು. 21 ಬಾವಿ ನೀರು ಸ್ನಾನ. ಹಾಂ,
ದೇವಸ್ಥಾನ ಇನ್ನ ಉಪ್ಪು ಹೋಗೇ ಇಲ್ಲ.
ಸಮುದ್ರದಲ್ಲಿ ಸ್ನಾನ ಮಾಡಿದ್ದು ಉಪ್ಪು ಹೋಗೇ ಇಲ್ಲ. 21 ಬಾವಿ ನೀರು ಸ್ನಾನ ಮಾಡಿದ್ದೀವಿ.
22, 21ಅಲ್ಲ.
ಅಯ್ಯೋ 22.
ಏನಪ್ಪ ಉಪ್ಪು ಹೋಗೇ ಇಲ್ಲ. ಇಷ್ಟಿಷ್ಟು ನೀರು ಹಾಕ್ತಾರೆ ಅಷ್ಟೇ, ಇಷ್ಟಿಷ್ಟು ನೀರು ಹಾಕ್ತಾರೆ.
ಇಲ್ಲಿಗೆ ಏನೋ ಬಂದರೆ ಬರೀ 25 ಟಿಕೆಟ್ ತಾಳಿ.
100 ರೂಪಾಯಿ ತಗೊಳ್ಳೇಬೇಡಿ, ವೇಸ್ಟು.
ಓ ಎಲ್ಲ ಒಂದೇ, ಮಧ್ಯದಲ್ಲಿ ಕೈ ಕೊಟ್ಟು ಹೋಗ್ಬಿಡ್ತಾರೆ. ಎಲ್ಲ ರೆಡಿ ಆಗಿದ್ದೀವಿ, ದೇವಸ್ಥಾನದೊಳಗೆ ಹೋಗ್ಬೇಕು.
ರೆಡಿ ಆಗ್ತಿದೀವಿ.
ತ್ರಿಶೂಲ
ಅಲ್ವಾ? ಮೊಬೈಲ್ ಗಾಡಿಲಿ. ಹಾ, ಗಾಡಿಲೇ ಆಯ್ತಾ? ನೋಡಿ, ಇಬ್ಬರು ಸೇಮ್ ಸೇಮ್ ಹಾಕೊಂಡಿದ್ದೀವಿ.
same same but different.
ನೀ different, no honey no money.
ಥೋಡಾ ಎಲ್ಲ ದರ್ಶನ ಎಲ್ಲ ಆಯಿತು. 21 ಬಾವಿ ಸ್ನಾನ ಆಗಿ ಆರಾಮಾಗಿ ದರ್ಶನ ಆಯಿತು.
ದರ್ಶನ ಮಾಡ್ತಾ ಸಖತ್ತಾಗೈತೆ.
ಇವರು ಮಾತ್ರ ಯಾವಾಗಲೂ ಕಳೆದೋಯ್ತಾರೆ ದರ್ಶನ ಮಾಡೋ ಟೈಮಲ್ಲಿ.
ಕಳ್ದೋಗ್ತಾರೆ, ಬರ್ತಿರ್ತಾರೆ, ಕಳ್ತಾರೆ, ಹುಡುಕದೇ ಆಯ್ತಲ್ಲಪ್ಪ.
ಯಾರು ಸಿಗ್ತಾರೆ ಮಾತ್ರ.
ಇದು ಒದ್ದೆ, ಇದು ಒದ್ದೆ ಹೋಗಿ ಜಿಮ್ಮು.
ನನ್ನ ಅಜ್ಜಿ ಊರಲ್ಲೆಲ್ಲ ಮುದೋಳು ಮುದೋಳು ನಾಯಿ ಮರಿ ಕೊಡ್ಸು ಅಂತಾರೆ. ಇಲ್ಲಿ ತಮಿಳ್ನಾಡಲ್ಲಿ ಮುದೋಳು ರೋಡ್ ರೋಡಲ್ಲಿ ಅಲ್ದಾಡ್ತವೆ. ಅಲ್ಲೊಂದೈತೆ, ತೋರಿಸ್ತೀನಿ ನೋಡಿ. ಅಲ್ಲೇ ಹೋಗ್ತಾ ಇದೆಯಲ್ಲ, ಅದು ಮುದೋಳೆ. ಒಳ್ಳೆ ಬೀದಿ ನಾಯಿ ಥರ ಅವೆ ಎಲ್ಲ ಮುದೋಳು ನಾಯಿ. ಒಳ್ಳೆ ಬೀದಿ ನಾಯಿಗಳಿರಲ್ಲ ನಮ್ಮ ಕಡೆ, ಹಂಗವೆ ಇಲ್ಲಿ. <laughs> ಇಲ್ಲೆಲ್ಲ ಬರೀ ಹಂದಿ ಮರಿಗಳೇ ನೋಡಿ. ಮುದೋಳು ಕ್ಯಾರಿ ಮಾಡ್ತಾಯಿದೆ ಫೀಮೇಲು.
ಮೇಲ್ ಒಂದಿದೆ, ಫಿಮೇಲ್ ಅಂತೆ, ಎರಡೇ ಇರೋದು.
ಹ್ಞೂ, ಬೆಳಗಿನ ಜಾವ ಒಂದು 3:30. ಹಾಂ ಹಾಂ, ತಗೊಂಬರ್ತೀನಿ. ಹಾಂ, ಅಣ್ಣ ಬಸ್ ರೆಡಿಯಾಗಿದೆ. ಹಾಂ, ಅಲ್ಲೇ ಐತೆ ಒಳಗೆ, ತಗೊಂತೀನಿ. ಟೈಮ್ ಎಷ್ಟೀಗ? 3 ಗಂಟೆ.
ಹಾಂ, 3 ಗಂಟೆ ಆಗೋಗೈತೆ.
3 ಗಂಟೆ ಆಯಿತಾ? ಸೂಪರ್. ಬೆಳಗಿನ ಜಾವ 3 ಗಂಟೆಲಿ ಹೊರಟಿದ್ದೀವಿ. ಎಲ್ಲ ತಣ್ಣಿ ಸ್ನಾನ ಮಾಡಿ ರೆಡಿಯಾಗಿದ್ದೀವಿ.
ಇಷ್ಟದಪ್ಪ ಈ ಕೋಣ ನಮ್ಮ ಬ್ಯಾಗ್ಗಳೆಲ್ಲ ಕೆಳಗಡೆ ಇಕ್ಕಿಲ್ಲ, ಎರಡು ಬ್ಯಾಗ್ಗಳು
ಈಗ ಹೊರಡಬೇಕು ನವಗ್ರಹ ದೇವಸ್ಥಾನಕ್ಕೆ. ಬಿಟ್ಟು
ಇದಾಯ್ತು. ಕೆಳಗಡೆ ದೂರ.
ಏ ಇತ್ತ ಫಸ್ಟು ಚಳಿ ಇತ್ತಪ್ಪ, ಇವಾಗ ಯಾಕೋ ಬಿಸಿ ಆಗ್ಬಿಟ್ಟಿದೆ.
ಬೆಳಗ್ಗೆ ತಣ್ಣಿ ಸ್ನಾನ ಮಾಡಿದ್ರು ಪರವಾಗಿಲ್ಲ.
ಆಯ್ತಾ ನಿಮ್ಮದು?
ನನಗೆ ಒಂಥರ ಖುಷಿ ಖುಷಿ ಆಗ್ತೈತೆ.
ಏನಮ್ಮ ಹಿಡ್ದಿಲ್ಲ ಈಗ ನಿಮ್ಮದು?
ಹ್ಞೂ,
ನಿಮ್ಮದೆಲ್ಲ ಇಲ್ಲೇ ಐತೆ.
ಉಲ್ಲಾಸ, ಉತ್ಸಾಹ, ಉದ್ಯೋಗ.
ಉದ್ವೇಗ
ಏಯ್ ಅಂಕಲ್ ರೆಡಿ ಆಗ್ಬಿಟ್ಟಾರ ಫುಲ್ಲು. ಡ್ರೈವರ್ ಅಂಕಲ್ ನೋಡಿ ರೆಡಿ ಆಗ್ಬಿಟ್ಟವ್ರು ಅವಾಗಲೇ ಹೋಗಕ್ಕೆ.
ನಾವೆಲ್ಲ ಕೆಳಗೊಂದು ನಮ್ಮ ಜಾಗ ಜಾಗ ಇತ್ತು, ಇದು ಮಾಡ್ಕೊಂಡೆ
ಫುಲ್ ಜಾಲಿ ಜಾಲಿ
ಜಾಲಿ ಜಾಲಿ ಜಾಲಿ. ನೀವು ನವಗ್ರಹ ನೋಡ್ಕೊಂಡು ರೈಟ್ ಹೇಳೋದು ನಮ್ಮ ಬೆಂಗಳೂರಿಗೆ.
ಖಾಲಿ ಖಾಲಿ.
ಸಾಮಾನುಗಳು ಹಂಗ.
ಮೀವೇ ತಾಯಿ. ವಾವ್, ಸೂಪರ್ ಆಗಿದೆ ಸೈಕು. ತಂಜಾವೂರು ಶಿವನ ದೇವಸ್ಥಾನ. ಡ್ಯಾಡಿ ನಿಂತಿದ್ದಾರೆ, ತಮ್ಮ ಇಲ್ಲಿ.
ಈ ಕಡೆ ಕಾಡುಜಿ
ಸಖತ್ತಾಗಿ ಕಾಣಿಸ್ತಿದೆ ಮಾತ್ರ. ಅಯ್ಯೋ, ದೊಡ್ಡ ದೊಡ್ಡ ಕಲ್ಲು,
ಹಳೇ ದೇವಸ್ಥಾನ ಇದು. ಅಯ್ಯೋ ನೈಸ್ ನೈಸ್.
ಫುಲ್ಲು ಸಖತ್ತಾಗಿ ಕಾಣಿಸ್ತಿದೆ.
ಈ ರಾಜ್ಕುಮಾರ ಫಿಲಮಲ್ಲಿ ಬೊಂಬ್ ಯಾವ್ದೋ ಸಾಂಗ್ ಐತಲ್ಲ, ಏನು ಸಾಂಗ್?
ಬೊಂಬೆ ಹೇಳುತ್ತೆ, ಅಯ್ಯ ಆಡಿಸಿ ನೋಡಿ,
ಬೊಂಬೆ ಹೇಳುತ್ತೆ ಆಡಿಸಿ ನೋಡು ಬೀಡಿಸಿ ನೋಡು. ಆ ಬೊಂಬೆ ಇದು ಇಲ್ಲಿ ಫೇಮಸ್ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ಇವಾಗ ನಮ್ಗೆ ಗೊತ್ತಾಗ್ತೈತೆ ಎಲ್ಲ ಫೇಮಸ್ ಇದೆ ಅಂತ.
ಸಖತ್ತಾಗಿದೆ ಮಾತ್ರ ಪ್ಲೇಸ್.
ಇದೆಲ್ಲ ಲೊಕೇಶನ್ ಎಲ್ಲ ಸಖತ್ತಾಗಿದೆ ಮಾತ್ರ, ಸೈಕಾಗಿದೆ.
ನಮ್ಮ ನಮ್ಮ ಅಣ್ಣಂಗೆ ಕ್ಯಾಮ್ರಾ ಚಿಂತೆ, ನಂಗೆ ಸುಸ್ಸು ಚಿಂತೆ.
ಒಳಗಡೆ ಇದೆಯಂತೆ, ಹೋಗೋ ಅಂದ್ರೆ ಕೇಳಲ್ಲ ಇವನು. ಅಲ್ಲೇ ಎಲ್ಲಾರು ಬಸ್ ನಿಲ್ಲಿಸಿ
ಬಸ್ ನಿಲ್ಸಿ ನೋಡ್ಕೊಂಡ್ಬಿಡ್ತಾರಪ್ಪ.
ಹಿಡ್ಕೊಂಬಿಡ್ತಾರಪ್ಪ. ವಾವ್,
ಇದು ಸೇಮ್ ಹೆಂಗೈತೆ ಗೊತ್ತಾ? ಅದೇದು ಯಾವ ದೇವಸ್ಥಾನಪ್ಪ ಅದು? ಏ ಕೋನ ದೇವಸ್ಥಾನ ಬೋಲ್ತೆ.
ಇದೆಲ್ಲ ಒಳ್ಳೆ ಹಂಪಿ ಇದ್ದಂಗೆ ಇದೆಯಪ್ಪ. ಅಂಕಲ್ ಇನ್ಫಾರ್ಮೇಶನ್ ಕೊಡಿ.
ತಂಜಾವೂರು ಶಿವನ ದೇವಸ್ಥಾನ. ತಂಜಾವೂರು, ಇದು ತಂಜಾವೂರು ಶಿವನ ದೇವಸ್ಥಾನ. ಬೇಗ ಬೇಗ ದರ್ಶನ ಮಾಡ್ಕೊಂಡು ಹೋಗ್ಬೇಕು.
ಹಾಂ,
10 ನಿಮಿಷ ಟೈಮ್ ಕೊಟ್ಟಿದ್ದಾರೆ.
10 ನಿಮಿಷ ಟೈಮ್ ಕೊಟ್ಟಿದ್ದಾರೆ.
ನಂದಿ ನಂದಿ
ಏ ಎಲ್ರಿ
ಏಯ್ ಬೆಟ್ಟ ತೋರಿಸ್ತಾರ.
ಇದು ನೋಡೋಕ್ಕೆ ಮಾತ್ರ
ಹಂಗ
ತೋರಿಸ್ಬಾರ್ದು.
ಹಂಪಿ ಹತ್ರ ಇದೆಯಲ್ಲ ಆ ಥರ ಇದೆ, ಆದ್ರೂ ಸಖತ್ತಾಗಿದೆ ಮಾತ್ರ. ಸಖತ್ ದೊಡ್ಡದು ಮಾತ್ರ ದೇವಸ್ಥಾನ.
ದೇವಸ್ಥಾನ ಸಿಕ್ತು, ರೀಸರ್ಚ್ ಪಾಯಿಂಟ್ ಸಿಕ್ಕಿಲ್ಲ.
ಹ್ಞೂ, ಒಳಗಡೆ ಇದೆ, ಹೋಗು ಅಂದರು.
ಹಳೆ ಈಶ್ವರನ ದೇವಸ್ಥಾನ,
ಹಳೇ ಈಶ್ವರನ ದೇವಸ್ಥಾನ ಅಂತೆ.
ಪುರಾತನ ಕಾಲದ್ದು.
ಹ್ಞೂ, ಎಲ್ಲಿ ಎಲ್ಲಿ ಹಿಂಗೆ ಬರ್ತೀವಲ್ಲ,
ಬರ್ಬಾರ್ದು, ಇದೇ ಹಾಕೊಂಡ್ ಬರ್ರಿ. ಇದೇ ಇಲ್ಲ, ಹಿಂಗೆ ಬರೋದು.
ಹಿಂಗೆ ಬರ್ತೀವಿ ಬನ್ನಿ.
ಸುಮ್ಮನೆ ಇರು.
ಈ ದೇವಸ್ಥಾನ ಇದನ್ನು
ಇಲ್ಲಿ ಒಳಗಡೆ ಹೋಗಿ ಬರೋಣವಾ. ಸಖತ್ತಾಗಿದೆ ಮಾತ್ರ ಲೊಕೇಶನ್ನು. ಅದಕ್ಕೆ ಹಳೆ ಕಾಲದಲ್ಲಿರೋದನ್ನೆಲ್ಲ ಉಳಿಸ್ಕೋಬೇಕು.
ಗಡ್ಗಮ್ಮನು ಕೂಡ ತುಂಬಾ ಚೆನ್ನಾಗಿದೆ
ಇದು ಬಿಗ್ ಟೆಂಪಲ್, ಇದು ಬಿಗ್ ಟೆಂಪಲ್.
ಹಾಂ,
ನೋಡುವಂತ ಪ್ಲೇಸು.
ಇಲ್ಲಿ ಒಳಗಡೆ ಕ್ಯಾಮ್ರಾ ಅಲೋಡ್ ಇಲ್ಲ, ಅದಕ್ಕೆ ತಗೊಂಡೋಗಲ್ಲ.
ನಮ್ಮ ಮಮ್ಮಿ ಕಾಣೆಯಾಗಿದ್ದಾರೆ. ಟಿಕ್ ಟಿಕ್ ಯಾರದಿ ಈರುಡೆ ಎಣ್ಣೆ ಬೇಡ.
ಮೊಬೈಲ್ ತಂದಿದ್ರೆ ಎಂತ ಚೆನ್ನಾಗಿರೋದು ರೀ.
ತಂಜಾವೂರು ಟೆಂಪಲ್ ರಶ್ ಸಿಕ್ಕಾಪಟ್ಟೆ ಐತೆ. ಈ ಕ್ಯಾಮ್ರಾ ತೆಗಿಬಾರ್ದಂತೆ, ನಾವು ಹಂಗ ತೆಗಿತಾ ರಿಲ್ಯಾಕ್ಸ್ ಮಾಡಿ.
ಓಣಿ ಅಂದ್ರೆ ಎಂತ